ವಾಲ್ಯಾ ಕೋಳಿ ಹೋಗಿ ವಾಲ್ಮೀಕಿ ಋಷಿ ಆಗ್ಲಿಕ್ಕೆ ಕಾರಣ ಏನು? ಯಾವಾಗಲೂ ಪುಣ್ಯಾತ್ಮ ರಕ್ತ ಅಂದ್ರೆ ಅವನ ಶರೀರ ಕಣ್ಣು ಕುದೀತಿದ್ದು, ದಂಡ ಕೈಯನ್ನು ಕೊಡ್ಲಿ ಓಡಾಡ್ತಿತ್ತು. ಅಂತ ಸಂದೊಳಗ ಪುಣ್ಯಾತ್ಮ ಕ್ರೋಂಚ ಪಕ್ಷಿಯನ್ನ ಒಬ್ಬ ಬೇಟೆಗಾರ ಬಂದು ಬಾಣ ಹೊಡಿತಾನ ಕ್ರೋಂಚ ಪಕ್ಷಿಗೆ. ಆ ಬಾಣ ಹೊಡೆದಾಗ ಪಕ್ಷಿ ಧರಣಿಗೆ ಬೀಳ್ತದ. ವಾಲ್ಮೀಕಿ ಋಷಿಗಳು ನದಿ ಸ್ನಾನಕ್ಕೆ ನಡೆದಾರ. ಆ ಹೃದಯ ವಿದ್ರಾಕವಾಗಿರ್ತಕ್ಕಂಥ ದೃಶ್ಯವನ್ನು ನೋಡಿ ಕಣ್ಣಲ್ಲೂ ಸದಾವಕಾರ ರಕ್ತ ರಕ್ತ ಕುದಿತಕ್ಕಂಥವನ ಕಣ್ಣೊಳಗ ಋಷಿ ಕಣ್ಣೊಳಗ ನೀರು ಬರ್ಲಿಕ್ಕೆ ಆರಂಭ ಆಗ್ತಾವ. ನೀರು ಬರ್ಲಿಕ್ಕೆ ಆರಂಭ ಆಗ್ತದೆ. ಕಾರಣ ಏನು? ನಾರದರ ಎರಡು ಅಕ್ಷರ ರಾಮ ರಾಮ ಅಂತಕ್ಕಂಥ ಎರಡು ಅಕ್ಷರ ಪುಣ್ಯಾತ್ಮರೇ ವಾಲ್ಯಾಕೋಳಿಯನ್ನು ವಾಲ್ಮೀಕಿ ಋಷಿಯಾಗಿ ಮಾಡಿತ್ತು. ರಾಮ ಹುಟ್ಟುಕ್ಕಿಂತ ಮೊದಲು ಹತ್ತು ವರ್ಷ ರಾಮಾಯಣನು ಬರೀಲಿಕ್ಕೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಟ್ಟಿತ್ತು. ರಕ್ತ ರಕ್ತ ಅಂತಕ್ಕಂಥ ಕುದಿತಕ್ಕಂಥ ಕಣ್ಣುಗಳಲ್ಲಿ ಶಾಂತಿಯ ಸಂಕೇತವನ್ನು ಸಾರಿ ಎದರ ಸಲುವಾಗಿ ಅಂತಕ್ಕಿದ್ರೆ ಮಹಾತ್ಮರ ಅನುಭವದ ಎರಡು ಅಕ್ಷರ ಅಂತ ಕರೀತಾರೆ, ಅನುಭವದ ಅಕ್ಷರ ಅಂತ ಕರೀತಾರ. ಅದಕ್ಕೆ ಪುಣ್ಯಾತ್ಮರೇ ಅಂತ ಅನುಭಾವಿಗಳ ನುಡಿಯನ್ನ ನೀ ಅರ್ಘಳಿಗೆ ಕೇಳಿದ್ದೀರ. ಅದಕ್ಕೆ ಹೇಳಿಲ್ಲ, ಆ ಶ್ರೀ ಗುರು ವಚನುಪದೇಶವನ್ನಾಲಿಸಿದಾಗಳ್ ದಾಗಳ ತಾತ್ಕಾಲವಾಗಿ ನಿನಗೆ ಮುಕ್ತಿಯಾಗಿ ಬಿಡ್ತದ. ಆದ್ರೆ ಕೇಳೋದು ಹೇಗೈತಿ ಅಂತ ಕೇಳಿದ್ರ ಪುಣ್ಯಾತ್ಮರೇ, ಹೆಂಗ ಪುಣ್ಯಾತ್ಮರೇ, ಆ ಹೆಂಗ ನಾ ಹೇಳಿಲ್ಲ ಆರಂಭಕ್ಕ, ಎಮ್ಮೆ ಹೆಂಗ ನೀರ್ನ್ಯಾಗ ಹೋಗಿ ಮುಣಿಗೆ ಎಲ್ಲವನ್ನು ಮರಿತ ಹಂಗ ನಾವೇನಾಗಬೇಕಾಗಿತ್ತ ಕೇಳಿದ್ರೆ ಪುಣ್ಯಾತ್ಮರೇ, ನಿಮಗೊಂದು ಮಾತು ಹೇಳ್ತಾನೆ, ನಿಮ್ಮನ್ನೆಲ್ಲಾ ಪುಣ್ಯಾತ್ಮರ ಪ್ರಪಂಚ ಬಿಡಿಸಿ ಕರ್ಕೊಂಡು ಬರ್ಬೇಕಾದ್ರೆ ನೋವಾಗ್ತದ. ಹೆಂಗ ನೋವಾಗ್ತದ ಅಂತ ಕೇಳಿದ್ರ, ನಿಮ್ಗೆ ಆಗಿನ ಕಾಲಕ್ಕೆ ಟಪಾಲ ಬರ್ತಿದ್ರು ನೋಡ್ರಿ, ಪಾಕೆಟ್ ಅಂತ ಬರ್ತಿದ್ರಲ್ಲ, ಆ ಪಾಕೆಟ್ ಮೇಲೆ ಒಂದೆರಡು ಟಿಕೆಟ್ ಹಚ್ಚಿರ್ತಾರ, ಟಿಕೆಟ್ ಹಚ್ಚಿರ್ತಾರಿಲ್ರಿ. ಆ ಟಿಕೆಟ್ ಬಂದು ಪಾಕೆಟ್ ತಗೋತೀರಿ ಎಲ್ಲ ಆಯ್ತು. ಆ ಟಿಕೆಟ್ ಆ ಪಾಕೆಟ್ ತಕ್ಕೋಬೇಕಾದ್ರ, ಪಾಕೆಟ್ದಿಂದ ಟಿಕೆಟ್ ತಕ್ಕೋಬೇಕಾದ್ರ ಹಂಗ ಜಗ್ರಿ ಹರಿತೈತಿಲ್ರಿ, ಅದು ಹರಿತೈತಿಲ್ರಿ. ಅವೇನ್ ಮಾಡ್ತಾನ, ಹಿಂಗ ನಾಲಿಗೆ ಹೆಚ್ಚಿ ಹೆಚ್ಚಿ ನಾಲಿಗೆ ಹೆಚ್ಚಿ ಹೆಚ್ಚಿ ನೆನೆಸ್ತಾನ ಅದು, ಅಥವಾ ನೀರ್ ಹಚ್ಚಿ ನೆನೆಸ್ತಾರ. ನೀರ್ ಹಚ್ಚಿ ನೆನೆಸಿದಾಗ ಪಾಕೆಟ್ ಬೇರೆ ಆಗ್ತದ, ಟಿಕೆಟ್ ಬೇರೆ ಆಗ್ತದ. ಹಂಗ ಪುಣ್ಯಾತ್ಮರಿ ಪ್ರಪಂಚ ಎಂಬ ಪಾಕೆಟಕ್ಕ ನಾನು ನಾನು ಅಂತಕ್ಕಂಥ ಟಿಕೆಟ್ ಹಚ್ಚಿಬಿಟ್ಟಿರಿ. ಆ ಜೀವದ ಟಿಕೆಟ್ ಉಚ್ಕೋಬೇಕಾಗಿತ್ತಂದ್ರ ಸಂತರ ಶರಣರ ಅನುಭವದ ಜಲದಿಂದ ಆ ನೀರಿನಿಂದ ಆ ಟಿಕೆಟ್ ಹೆಂಗ ಉಚ್ಚೈತಿಲೋ ಹಂಗ ಪುಣ್ಯಾತ್ಮರ ಸಂತರ ಶರಣರ ಅನುಭವ ಜಲದಿಂದ ಈ ಪ್ರಪಂಚದ ಟಿಕೆಟ್ ಆ ಪಾಕೆಟ್ ಬದಲಿ ಮಾಡಿ ಬಿಡುಗಡೆ ಬೇರೆ ಬೇರೆ ಮಾಡಿಬಿಟ್ರಿ ಅಂದ್ರ ನಿಮಗೂ ಪುಣ್ಯಾತ್ಮರ ಮೋಕ್ಷ ಅಂತಕ್ಕಂಥ ದೊರೀತದ, ಸತ್ಸಂಗ ಅಂತಕ್ಕಂಥ ಸಿಗ್ತದ. ಅದಕ್ಕೆ ಬಲ್ಲವ್ರ ಏನ್ ಹೇಳಿರತ್ತ ಕೇಳಿದ್ರ, ತಲೆ ಹೊಲಸಾಯ್ತಂದ್ರ ಕಳಸ್ ಕಳಸ್ಲಾಕ್ ಬರ್ತದ ಸಾಧನ ಹೇಳ್ಯಾರ. ಮಂಡ್ಯ ಮಾಸಿದಡೆ ಮಜ್ಜನ ಮಾಡೋರು, ಸೀಗೆಕಾಯಿ ಶಾಂಪೂ ಏನೇನ್ ಹಚ್ಚಿ ತೊಳಿತಾರ. ತಲೆ ತೊಳಿಲಿಕ್ ಬರ್ತದ, ಬಟ್ಟೆನ ತೊಳಿಲಿಕ್ ಬರ್ತದ, ಮನಸ್ಸು ತೊಳಿಬೇಕಾಗಿತ್ತಂದ್ರ ಪುಣ್ಯಾತ್ಮರೇ ಈ ಜಗತ್ತಿನಾಗ ಇನ್ನೂ ಕೂಡ ಯಾರಿಗೆ ಕಂಡು ಹಿಡಿಲಿಕ್ಕೆ ಸಾಧ್ಯ ಇಲ್ಲ. ಮನಸ್ಸನ್ನು ತೊಳಿತಕ್ಕಂಥ ಸೋಪ ಕಂಡಿಡ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರ ಸದ್ಗುರುಗಳು ಅಂತ ಕರೆದಾರ ಪುಣ್ಯಾತ್ಮರ, ಸದ್ಗುರುಗಳು. ಆ ಒಂದು ಕಡ್ಡಿ ಕೊರದ್ರ ಗುಡ್ಡು ಸುಟ್ಟ ಹೋಗ್ತದ, ಬೇಕು ಅಂತ ಜ್ಞಾನ ಅಂತ ಹೇಳ್ಯಾರ. ಆ ಅಜ್ಞಾನ ತುಂಬಿರ್ತಕ್ಕಂಥ ಗುಡ್ಡಿನಟ್ಟಿರ್ತಕ್ಕಂಥ ಅಜ್ಞಾನವನ್ನ ಕಳಿಲಿಕ್ಕೆ ಒಂದೇ ಒಂದು ಸಾಧನ ಯಾವುದು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಗುರುವಿನ ಮಾಮಂತ್ರ ಅಂತ ಕರೀತಾರ, ಗುರುಮಂತ್ರ ಅಂತ ಕರೀತಾರ. ಅದಕ್ಕೆ ಪುಣ್ಯಾತ್ಮರೇ ಅಂತ ಏಳು ರಂಜನಿಗೆನ ಪಾಪ ಮಾಡಿ ಹಳ್ಳ ಒಗದಿರ್ತಕ್ಕಂಥ ಮಾನುಭಾವ ರಾಮ ಅನ್ಲಕ್ಕ ಬಂದಿಲ್ಲ, ಮಾನುಭಾವರಿಗೆ ರಾಮ ಅಲ್ಲಕ್ಕ ಬಂದಿಲ್ಲ. ಅವಾಗ ನಾರದ ಹೇಳ್ತಾರೆ, ನಿನಗೆ ರಾಮ ಅಲ್ಲಕ್ಕ ಬರುದಿಲ್ಲ, ಪಾಪ ನಾಲಿಗೆ ತುಂಬಿ ಅದ, ನೀನ್ ಏನ್ ಮಾಡೋ ತಕ್ಕಿದ್ರ ಈ ಮರ ಆ ಮರ ಈ ಮರ ಆ ಮರ ಅನ್ಕೊಂತ ಹೋಗು, ಕೊನೆಗೆ ರಾಮ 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 ಆಗ್ತದ ಪುಣ್ಯಾತ್ಮರೇ. ಎಂಬತ್ತು ವರ್ಷ ನಿಂತಾಳ ಶಬರಿ, ಯಾರಿಗಾಗಿ? ರಾಮ ದರ್ಶನಕ್ಕಾಗಿ. ಮತಂಗ ಋಷಿಗಳ ಆಶ್ರಮದೊಳಗೆ ಆಶೀರ್ವಾದ ಆಗ್ತದ ಎಮ್ಮಗ. ಆ ನಸ್ಕಿನ ನಾಲ್ಕು ಗಂಟೆಗೆ ಮತಂಗ ಋಷಿಗಳು ಹೋಗ್ತಿದ್ರು ನದಿ ಸ್ನಾನಕ್ಕ. ಅವಾಗ ಪುಣ್ಯಾತ್ಮರ ಮಹಾತ್ಮರ ದರ್ಶನ ಮಾಡ್ಕೊಳ್ಳೋ ಸಲುವಾಗಿ ಎಮ್ಮ ಮೂರು ಗಂಟೆಗೆದ್ದು ಮತಂಗ ಋಷಿಗಳು ಹೋಗೋದ್ ದಾರಿ ಸ್ವಚ್ಛ ಮಾಡ್ತಾಳೆ, ಕಸ ಹೊಡಿತಿದ್ರು. ಕಸ ಯಾರ ಹೊಡಿತೀರೇನ್ರಿ ಈಗ? ನಿಮ್ಮ ಮನ್ಯಾನ ಕಸನ ನೀವು ಹೊಡಿವಾರೇನು, ಹೊರಗಿನ ನಂಗೆ ಹೊಡಿತೀರಿ? ಹಾ ನೋಡ್ರಿ ಬೇಕ್ರ, ಕಸಬರಿಗೆ ಮನ್ಯಾಗ ಓಡಾಡ್ತಿರ್ತೈತಿ, ಜಗಲಿ ಮೇಲೆ ಓಡಾಡ್ತದ, ಮನಿ ತುಂಬ ಎಲ್ಲ ಓಡಿತದ, ಎಲ್ಲ ಮನಿ ಸ್ವಚ್ಛ ಮಾಡ್ತದ. ಕಸಬರಿಗೆ ಬಂದು ಒಂದು ಮೂಲೆ ಕುಂದಿರ್ತದ, ಜಳಕ ಮಾಡೈತೇನ್ರಿ? ಕಸಬರಿಗೆ ಜಳಕ ಮಾಡೈತ್ರಿ? ಹಂಗ ನಾವುಗಳು ಹಂಗ ಆಗ್ಬೇಕು. ಆ ಯಾವುದು ಮೈ ಹಚ್ಕೊಳಂಗಿರ್ಬೇಕು. ಹಂಗ ಮತಂಗ ಋಷಿಗಳು ಸ್ನಾನಕ್ಕೆ ಹೋಗ್ತಕ್ಕಂಥ ಸಂದರ್ಭದಾಗ ಆ ಯಮ್ಮ ಏನ್ ಮಾಡ್ತಾಳ ಕೇಳಿದ್ರ ಪುಣ್ಯಾತ್ಮರ ಕಸ ಗುಡಿಸ್ತಿಳು, ಆ ನೀರ್ ಸಡ ಹೊಡಿತಿಳು, ನೀರ್ ಗೊಸ್ತಿಳು, ರಂಗೋಲಿ ಹಾಕ್ತಳು. ಮತಂಗ ಋಷಿಗಳಿಗೆ ಸಂಶಯ ಬಂತ, ನನ್ನ ಪುಣ್ಯವನ್ನು ಯಾರು ಗ್ರಹಿಸ್ಲಿಕ್ಕೆ ಹತ್ಯಾರ? ನಾಲ್ಕು ಗಂಟೆಗೆ ಬಂದ್ರು ಸಿಗಲಿಲ್ಲ, ನಾಲ್ಕೂವರೆಗೆ ಬಂದ್ರು, ಮೂರುವರೆಗೆ ಮೂರು ಗಂಟೆ ಮೂರುವರೆಗೆ ಬಂದ್ರು ಸಿಗ್ಲಿಲ್ಲ. ಕರೆಕ್ಟ್ ಮೂರು ಗಂಟೆಗೆ ಬಂದು ಕೂತಿದ್ರು. ಎಮ್ಮ ಕಸ ಗುಡಿಸ್ತಿಳು, ಆಕೆನ ಹಿಡ್ಕೊಂಡು ಅಲ್ಲಿ ಹೋಗ್ತಾರೆ ಮತಂಗ ಋಷಿಗಳ ಕಡೆ. ಅವಾಗ ಮತಂಗ ಋಷಿಗಳು ಹೇಳ್ತಾ, ತಾಯಿ ನಿನಗ ಮುಂದೆ ರಾಮ ಜನ್ ರಾಮ ಬಂದು ನಿನಗೆ ಆಶೀರ್ವಾದ ಮಾಡ್ತಾನ, ರಾಮನ ದರ್ಶನ ಆಗ್ತದೆ. ಯಾಕಂದ್ರೆ ಸಂತ ದರ್ಶನ ಬಹುಲಾಭ, ಮಹಾತ್ಮರ ಸೇವಾ ಮಾಡಿದೆ, ಪುಣ್ಯದ ಕೆಲಸ ಮಾಡಿದೆ. ಎಂಬತ್ತು ವರ್ಷ ನಿಂತಳತ್ತಾಕೆ ಅರಣ್ಯದಾಗ ಪುಣ್ಯಾತ್ಮರ ಎಂಬತ್ತು ವರ್ಷ. ಕಡೆಗೆ ಪುಣ್ಯಾತ್ಮರ ಸೀತಾ ಅಪಹರಣ ಆದಂತ ಸಂದೊಳಗ ರಾಮ ಲಕ್ಷ್ಮಣ ಹೋಗ್ತಾರ ವನಕ. ಅವಾಗ ಪುಣ್ಯಾತ್ಮರೇ ಹೊರಗ ಕಟ್ಟಿ ಮೇಲೆ ಕುಂತಾಗ ಲಕ್ಷ್ಮಣ ತನ್ನ ತೊಡೆಯನ್ನು ಕೊಡ್ತಾನ, ರಾಮ ತಲುಗುಂಬಾಗಿ ಇಟ್ಕೊಂಡು ತಮ್ಮನ ತೊಡೆಯನ್ನು ತಲುಗುಂಬಾಗಿ ಇಟ್ಕೊಂಡು ಮಕ್ಕೊಂಡಿದಾಗ ಸೀತಾ ಸೀತಾ ಕನ್ವರ್ಸದತ್ತ. ಅವಾಗ ಶಬರಿ ಅಂದ್ರತ್ತ, ಪ್ರಭು ರಾಮಚಂದ್ರನಪ್ಪ ಅವರು ರಾಮನಪ್ಪ ಮಾನ್ಯ ಬರ್ತಾನಂದ ಹಿಂದು ಬಂದಾನ ಅಂದ್ರ ಎಂಬತ್ತು ವರ್ಷ ನಿಂತಿಳತ್ತಾಕಿ ಮಾನ್ಯ ಬರ್ತಾನ ಹಿಂದು ಬಂದಳತ್ತ. ಅವಾಗ ತನ್ನ ಎಂಜಲದ ಹಣ್ಣನ್ನು ಕೊಡ್ತಿಳತ್ತ. ನಾವು ಪುಣ್ಯಾತ್ಮರು ಇನ್ನೊಂದ್ ತಾಸು ಹೆಚ್ಚಿಕಾದ್ರ ಬ್ಯಾಡ್ರಿ ಮುಗಿಸ್ರಿ ಅಂತೀರಿ ನಾವು. ಆಕೆ ಎಷ್ಟು ವರ್ಷ ಕಾದಾಳು? ಎಂಬತ್ತು ವರ್ಷ ಕಾದಾಳ. ಅದಕ್ಕೆ ನಾವೆಲ್ಲರೂ ಪುಣ್ಯಾತ್ಮರು ದೇವನ ಒಲಿಮೆ ಕಡೆ ಲಕ್ಷ್ಯ ಇಡುದು. ಅಕ್ಕ ಮಾದೇವಿ ಎಲ್ಲವನ್ನು ತೊರೆದು ಎಲ್ಲಿಗೆ ಹೊಂಟಾಳ? ದೇವನ ಒಲಿಮೆ ಕಡೆ ಹೊಂಟಾಳ, ದೇವನನ್ನು ಒಲಿಸಿಕೊಳ್ಳಕ್ಕೆ ಹೊಂಟಾಳ. ಅದಕ್ಕೆ ಬಸವಣ್ಣ ಬರೀತಾನ, ಕೂಡಲ ಸಂಗನ ಶರಣರ ಒಲಿಸಲು ಬಂದ ಪ್ರಸಾದ ಕಾಯ ಇದು. ಪ್ರಸಾದ ಕಾಯ ಅಂತ ಹೆಸರಿಟ್ಟಾರ. ನಾವಿದಕ್ಕ ನರಕ ಅಂತ ಹೇಳ್ಕೊತ ಕೂತಿದೀವಿ. ಆದ್ರೆ ಶರೀರ ಪುಣ್ಯಾತ್ಮರು ಏನು ಅಂತ ಕೇಳಿದ್ರೆ ಮಾನವಾಚ ಶರೀರ ದೈವಾಚ ಮಂದಿರ ಅಂದ್ರು.
ರಾಮದಾಸರು ಶರೀಫ್ರು ಹೇಳ್ತಾರ, ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ ಅಂತ ಹೇಳ್ಯಾರ. ಇದಕ್ಕೆ ಗುಡಿ ಅಂತ ಹೇಳ್ಯಾರ. ಮಾತಾಡು ಗುಡಿ, ನಡೆದಾಡು ಗುಡಿ ಅಂತ ಹೆಸರಿಟ್ಟಾರ. ಎಂತ ಗುಡಿಯನ್ನು ನಾವ್ ಹೆಂಗ ಬಳಸ್ಕೊಳಕ್ ಕಲಿಬೇಕಾಗ್ಯದ. ಬಹುತೇಕ ಇವತ್ತು ಅಷ್ಟು ದೇವಸ್ಥಾನಗಳು ಬೆಳಿಲತ್ತ ಗೊತ್ತಿಲ್ಲ, ಮಠ ಮಂದಿರಗಳು ಬೆಳಿಲತ್ತ ಗೊತ್ತಿಲ್ಲ. ಹೊತ್ತು ಮಣಿಗೆ ಪುಣ್ಯಾತ್ಮ ರೋಡಕ್ಕೆ ಕೆಂಪು ಲೈಟ್ ಮುಂದೆ ಬಿಳಿ ಬಿಳಿ ಅಂಗಿ ಮಂದಿ ಎಟ್ಟು ತುಂಬ್ಯಾವತ್ತಕ್ಕೆ ಹೇಳಕ್ ಲೆಕ್ಕೆಲ್ಲ ಆಗೈತಿ ಪುಣ್ಯಾತ್ಮರೇ. ಊರು ಬಿಟ್ಟು ಹತ್ತು ಕಿಲೋಮೀಟರ್ ಮಡ್ಡಾಗ ಹೋದಿಡ್ನಿ, ಅಲ್ಲಿ ಪುಣ್ಯಾತ್ಮರು ಪುದು ಪುದು ತಿಪ್ಪ್ಯಾಕ ಕುದಿಯದ್ದಂಗೆ ಎಲ್ಲ ಎದ್ದು ಬಿಟ್ಟಿರ್ತೈತಿ ಮಂದಿ ಎಲ್ಲ. ಆ ಕವನ್ಯಾಳದಾಗ ನಿಂದ ಚೆಸ್ ನಂದು ಚೆಸ್ ಅನ್ಕೋತ. ಆ ಅದಕ್ಕೆ ಪುಣ್ಯಾತ್ಮರ ಜಗತ್ತ ಯಾವ ಕಡೆ ಸಾಕ್ತಾ ಇದೆ ಅಂತಕ್ಕಂಥದನ್ನ ನನ್ನ ಕಳಕಳಿ ವಿನಂತಿ ಕೇಳಿದ್ರೆ, ಮಕ್ಕಳಿಗೆ ಆಸ್ತಿ ಕೊಡೋದು ಮುಖ್ಯ ಅಲ್ಲ, ಮಕ್ಕಳಿಗೆ ಸಂಪತ್ತು ಕೊಡೋದು ಮುಖ್ಯ ಅಲ್ಲ, ಮಗನನ್ನ ಮನುಷ್ಯನಾಗಿ ಮಾಡ್ತಕ್ಕಂಥ ಕೆಲಸ ತಾಯಿ ತಂದೆ ಜವಾಬ್ದಾರಿ ಅದ. ಯಾಕಂದ್ರೆ ಗಾಂಧಾರಿಗೆ ಕೃಷ್ಣ ಪರಮಾತ್ಮ ಕದನ ನಡೀತದ. ನನಗ ಇಂಥ ದುಷ್ಟ ಮಕ್ಕಳು ಕೊಟ್ಟಿ, ಕುಂತಿಗೆ ಐದ ಮಂದಿನ ಕೊಟ್ಟಿ ಕರೆ ಅಂತ ದೇವರಾಗೋ ಮಕ್ಕಳನ್ನ ಕೊಟ್ಟೆ ತಿಳ್ಕೊಂಡು ಕುಂತಿ ಮತ್ತು ಕೃಷ್ಣನ ಮಧ್ಯದಲ್ಲಿ ಕದನ ನಡೀತದೆ. ಅವಾಗ ಕೃಷ್ಣ ಪರಮಾತ್ಮ ಹೇಳ್ತಾನ, ಕುಂತಿ ಮಕ್ಕಳ ದೇವರಾಗ್ಲಕ್ಕೂ ನಾನು ಕಾರಣ ಅಲ್ಲ, ನಿನ್ನ ಮಕ್ಕಳು ದುಷ್ಟರಾಗ್ಲಕ್ಕೂ ನಾನು ಕಾರಣ ಅಲ್ಲ. ಯಾವಾಗ ನೋಡ್ರೆ ಕುಂತಿ ಮಕ್ಕಳು ದೇವರಾಗ್ಲಕ್ಕೂ ನಾ ಕಾರಣ ಅಲ್ಲ, ನಿನ್ನ ಮಕ್ಕಳು ದುಷ್ಟ ಆಗ್ಲಕ್ಕೂ ನಾ ಕಾರಣ ಅಲ್ಲ. ನೀನು ಎಂದ ಗಂಡನ ಮನೆಗೆ ಬಂದು ಕಣ್ಣಿಗೆ ಅರಿಬಿ ಪಟ್ಟಿ ಕಟ್ಟಿಬಿಟ್ಟು ಮಕ್ಕಳು ಒಳ್ಳೇದು ಮಾಡ್ಲತ್ತಾವ ಕೆಟ್ಟದು ಮಾಡ್ಲತ್ತ ನೀ ವಿಚಾರ ಮಾಡ್ಲಿಲ್ಲ, ನಿನ್ನ ಮಕ್ಕಳು ದುಷ್ಟ ಅದು. ಕುಂತಿ ಏನು ಮಾಡಿದ್ರೆ ಕಣ್ಣಾಗ ಕಣ್ಣಿಟ್ಟ ನನ್ನ ಮಕ್ಕಳನ್ನ ಹಿಂದೂಸ್ತಾನವ ಎಂದೂ ಮರೆಯದ ಭಾರತ ರತ್ನ ನೀನಾಗೋ ತಿಳ್ಕೊಂಡು ಹಾಡ್ತಾರಲ್ಲ, ಹಂಗ ಮಕ್ಕಳನ್ನ ದೇವರಾಗಿ ಮಾಡ್ಬೇಕಂತ ತಿಳ್ಕೊಂಡು ತಾ ಕುಂತಿ ಪಣ ತೊಟ್ಟಿದಳು. ಅದಕ್ಕೆ ಕುಂತಿ ಮಕ್ಕಳ ದೇವರಾದ್ರು, ನಿನ್ನ ಮಕ್ಕಳ ದುಷ್ಟ ಆಗ್ಲಕ್ಕ ಕಾರಣ ನೀವೇ. ಅದಕ್ಕೆ ನಮ್ಮ ಮಕ್ಕಳನ್ನು ಒಳ್ಳೆ ಸಂಸ್ಕಾರವಂತರಾಗಿ ಮಾಡ್ಬೇಕು, ಒಬ್ಬ ಚಾರಿತ್ರ್ಯವಂತನಾಗಿ ಮಾಡ್ಬೇಕು. ಸಿದ್ಧಗಂಗಾ ಶ್ರೀಗಳು ಹೇಳಿರ್ತಕ್ಕಂಥ ಸಂದೇಶ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಮಕ್ಕಳನ್ನ ಮಾನವರಾಗಿ ಮಾಡಬೇಕಾಗಿತ್ತಂದ್ರ ಇಂಥ ಮಾಮನಿ ಒಳಗೆ ಬೆಳೆಸ್ಬೇಕು. ಬಸವಣ್ಣ ಹೇಳಿದ ಯಾವ್ದು ಮನೆ? ನಿಮ್ಮ ಮನೆ ಮಾಮನೆ ಆಗಬೇಕು. ಯಾವಾಗ ಮಾಮನೆ ಅಂತ ಕೇಳಿದ್ರೆ ಎಲ್ಲರನ್ನು ಅಪ್ಪಿಕೊಳ್ತಕ್ಕಂಥ ಗುಣ ಇರ್ಬೇಕು, ದುಷ್ಟ ಚಟಗಳ ದೂರಿಗೆ ತೊಳ್ತಕ್ಕಂಥ ಕೆಲಸ ಇರ್ಬೇಕು. ಅದಕ್ಕೆ ಪುಣ್ಯಾತ್ಮರ ಸಕಲರಲ್ಲಿ ಭಗವಂತನ ಕಾಣ್ತಕ್ಕಂಥ ಹೃದಯ ನಮ್ಮದಾಗಬೇಕು. ನನ್ನ ಧರ್ಮ ಶ್ರೇಷ್ಠ, ನಿನ್ನ ಧರ್ಮ ಶ್ರೇಷ್ಠ, ಗೊಂದಲ ನಡೆದಂತ ಸಂದೊಳಗೆ ಬಸವಣ್ಣ ಕರೀತಾನೆ, ನಿನ್ನ ಧರ್ಮದೊಳಗೆ ದಯೆ ಐತಿ ಅನ್ನೋ ತಿಳ್ಕೊ. ದಯೆ ಇಲ್ಲ ಮತ್ತಿಲ್ಲಾದ್ರೆ ಧರ್ಮ ಯಾವ್ದು? ದಯವಿಲ್ಲದ ಧರ್ಮದಾವುದಯ್ಯ, ದಯ ಬೇಕು ಸಕಲ ಪ್ರಾಣಿಗಳಲ್ಲಿ. ಅದಕ್ಕೆ ಪುಣ್ಯಾತ್ಮರ ಕೆಡುವ ಕಾಯ ಸಫಲ ಯಾವುದು ಅಂತ ಕೇಳಿದ್ರೆ, ನಾವೊಂದಿಷ್ಟು ಒಳ್ಳೆ ಹಿತವನ್ನು ಬಯಸು, ಸನ್ಮಾರ್ಗಕ್ಕೆ ಹೋಗ್ತಕ್ಕಂಥ ಕೆಲಸವನ್ನು, ಹೃದಯ ಮಿಡಿಬೇಕು. ನನ್ನಿಂದ ಏನೂ ಮಾಡಕ್ಕಾಗ್ಲಿಲ್ಲ ಅಂದ್ರೂ ಕೂಡ ಪುಣ್ಯಾತ್ಮರ ಅಲ್ಲಿ ನಡೆದದ, ಅಲ್ಲಿ ಹೋಗಿ ನನಗೆ ಏನೂ ಮಾಡಕ್ಕಾಗ್ಲಿಲ್ಲ ಅಂದ್ರೆ ನಂದು ಇಲ್ಲಿ ಹೃದಯ ಮಿಡಿಬೇಕು, ಮಿಡಿಬೇಕು. ಮೂವತ್ತು ಇಪ್ಪತ್ತೇಳು ಎಂಟು ಜನರಿಗೆ ಎಂಥ ಕೆಟ್ಟ ದಿನ ಬಂತಪ್ಪ, ಆ ತಾಯಿ ತಂದೆ ಎಂತ ನೋವು ಅನುಭವಿಸ್ತಿರ್ಬೇಕು ನಮ್ಮ ಮಕ್ಕಳು ಅಂತಕ್ಕಂಥ ಭಾವ ನಮ್ಮಲ್ಲಿ ಬಂದ್ಬಿಟ್ಟಾಗ.
ಆ ಅಂತಾದ ಒಂದು ಒಳಿತನ್ನ ದೇಶವನ್ನು ರಕ್ಷಣೆ ಮಾಡೋ ಸಂದರ್ಭದೊಳಗ ಈ ದೇಶವನ್ನು ಆಳ್ತಕ್ಕಂಥ ನಾಯಕರಿಗೆ ನಾವು ಕಂಕಣಬದ್ಧರಾಗಿ ನಿಲ್ಬೇಕು ಅಂತಕ್ಕಂಥ ಎಲ್ಲವನ್ನ ಮರಿತು ಪುಣ್ಯಾತ್ಮರೇ, ದೇಶಾಭಿಮಾನ ಮೊದಲು ಬರ್ಬೇಕು. ದೇಶ ಇತ್ತು ಅಂದ್ರೆ ನಾವೆಲ್ಲ ಉಳಿಲಿಕ್ಕೆ ಸಾಧ್ಯ ಅಂತಕ್ಕಂಥ ಗಮನದಲ್ಲಿ ಇಟ್ಕೊಂಡು ಆ ಅದಕ್ಕೆ ದೇವಲೋಕ ಹೋಗ್ತಕ್ಕಂಥ ಬಟ್ಟೆ ಅಂದ್ರೆ ದಾರಿ. ದಾರಿ ಯಾವುದು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಪುರಾತನರ ಸುಗೀತಂಗಳನ್ನೇ ಕೇಳ್ತಕ್ಕಂಥದ್ದು ಈ ಕಿವಿಗೆ ಶೃಂಗಾರ ಆಗ್ತದಂತಕ್ಕಂಥ ಮಾತನ್ನ ಸಂದಲಿ ಹೇಳಿ ಅಂತ ಒಂದು ವಿಶೇಷವಾಗಿರ್ತಕ್ಕಂಥ ಜಾತ್ರೆಯನ್ನ ಒಂದ ದಿವ್ಸ ಮಾಡಕ್ ಹೋಗ್ಬೇಡ್ರಿ. ನಿರಂತರವಾಗಿ ಪುಣ್ಯಾತ್ಮರೇ ಮುಂದಿನ ದಿನ ನಿರಂತರವಾಗಿ ಕಾರ್ಯ ನಡಿಬೇಕು. ಯಾಕಂತ ಕೇಳಿದ್ರ ಇವತ್ತಿನ ದಿನಮಾನದಲ್ಲಿ ಟಿವಿ ಮಾಧ್ಯಮ, ಮೊಬೈಲ್ ಮಾಧ್ಯಮ ಬಂದು ಪುಣ್ಯಾತ್ಮರ ಜಗತ್ತ ಸಂಸ್ಕಾರ ಸಂಸ್ಕೃತಿ ಎಲ್ಲ ಹಾಳಾಗಿ ಹೋಗ್ಬಿಟ್ಟದ, ಹಾಳಾಗಿ ಹೋಗಿಬಿಟ್ಟದ. ಇಲ್ಲೇ ಮಗಲಾಕ್ ಕೊತ್ತಾರ, ಇಲ್ಲೇ ಕೊತ್ತಾರ, ಅವ್ರನ್ ತಗೊಂಡು ಅವ್ರು ಸರ್ಸ್ತಾರ, ಇವ್ರನ್ ತಗೊಂಡು ಇವ್ರು ಸರ್ಸ್ತಾರ, ನಾವು ಸರ್ಸ್ಕೋತ ಕೂತೀನಿ. ನೀ ಆರಾಮದೇನಂತ ಮಾತಾಡೋ ಪೇಷನ್ಸ್ ಹೋಗ್ಯದ, ನೀ ಹೇಗದಿಪ್ಪ ಅಂತ ಕೇಳೋ ಸುದ್ದಿ ಹೋಗಿಬಿಟ್ಟೈತಿ. ಬರೇ ಸರ್ಸ್ಕೋದು ಅಲ್ಲಿರ್ತಾರೆ ಎಲ್ಲೋ ಒಂದು ನೂರು ಕಿಲೋಮೀಟರ್ ಆರಾಮದೇನಂತ ಅವ್ರನ್ನ ಕೇಳ್ತಾರ, ಮಗಲಾಗಿದ್ದವ್ರನ್ನ ಕೇಳಂಗಿಲ್ಲ. ಈ ಮೊಬೈಲ್ ಗಾಳಿದು ಆ ಬಹುತೇಕ ಇದಕ್ಕೆ ಡ್ರಗ್ಸ್ ಅಂತ ಕರೀತಾರ, ಮೊಬೈಲ್ ಅಂತ ಡ್ರಗ್ಸ್ ಇನ್ನೊಂದಿಲ್ಲ ಆತ. ಅದಕ್ಕೆ ಮಕ್ಕಳಿಗೆ ಪುಣ್ಯಾತ್ಮರು ಯಾವ ಮಾನುಭಾವ ಮೊಬೈಲ್ ಹಿಂಗ ಸರ್ಸ್ಕೋತ ಸರ್ಸ್ಕೋತ ಹೊಂಟಿದತ್ತ. ಆ ಮೊಬೈಲ್ ಹೇಳ್ತತ್ತ, ಎಟ್ಟು ಸರ್ಸ ಸರಸು ನಿನಗ ಒಂದ್ ದಿವ್ಸ ಗತಿ ಇಲ್ಲದಂಗ ಘಟಾರಕ ಒಯ್ತನಂತ ಹೇಳ್ತತ್ತ, ಗತಿ ಇಲ್ಲದಂಗ ಘಟಾರಕ್ ತಗೊಂಡ್ ಹೋಗ್ತಾನಂತ ಹೇಳ್ತತ್ತ. ಅವಾಗ ಪುಣ್ಯಾತ್ಮರ ಯಾವ ಮಾನುಭಾವಿ ಅಂತ ಒಂದು ಪುಸ್ತಕ ಕೈಯಾಗ ತಗೊಂಡಿದತ್ತ, ಆ ಪುಸ್ತಕ ಹೇಳ್ತತ್ತ, ನೀವಂತೀರಿಲ್ಲ ಎಟ್ಟ ನನ್ನ ನೀರಾಗ ನಿಲ್ಲಿಸ್ತಿಲ್ಲ ಅಟ್ಟ ನೀನು ಓರಾಗ ನಿಲ್ಲಿಸ್ತಾನಂತ ಹೇಳ್ತೈತಿ. ಯಾವ್ದ್ರಿ? ಹೌದಿಲ್ಲ? ಹಂಗ ಪುಸ್ತಕ ಹೇಳ್ತತ್ತ, ನನಗೆಷ್ಟು ತಲೆ ತಳಗ ಮಾಡಿ ಓದ್ತಿಲ್ಲ ಅಟ್ಟ ನಿನ್ನ ಜಗತ್ತಿನ ಎಲ್ದು ನಿಲ್ಸೋಂಗ ಮಾಡ್ತಾನಂತ ಹೇಳ್ತದತ್ತ. ಬಹುತೇಕ ನೀವೆಲ್ಲ ಮೂರ್ ದಿವಸ ನೋಡಾಕತ್ತಿರ್ಬೇಕು, ನೋಡಾಕತ್ತೀರಿ. ಯಾರೋ ಮಹಾರಾಷ್ಟ್ರದ ಪುಣ್ಯಾತ್ಮ ಕುರಿಗಳು ಕಾಯ್ಲಕ್ ಹೋಗ್ಯಾನ, ಅಂತಲ್ಲಿ ಯು ಪಿ ಎಸ್ ಪಾಸ್ ಆಗ್ಯಾನ. ಬಹುತೇಕ ಇವತ್ತು ನನಗ ಅಲ್ಲಿ ಬೆಟ್ಟಾಗಿರು, ಅವ್ರನ್ನ ನೋಡಾಕ ಎಲ್ಲೆಲ್ಲಿ ಮಂದಿ ಬರಾಕತ್ತಿದ್ರು, ಎಮ್ ಎಲ್ ಎಗಳು, ಎಂ ಪಿಗಳು, ಮುಖ್ಯಮಂತ್ರಿಗಳು. ಇದಕ್ಕೆ ಸಾಧಕ ಅಂತ ಕರೀತಾರ, ಸಾಧನೆ ಅಂತ ಕರೀತಾರ. ಎಂತ ಮಕ್ಕಳನ್ನ ತಯಾರು ಮಾಡ್ಬೇಕಂತದ ಆ ಕೆಲಸ ಆಗ್ಬೇಕೈತಿ ಪುಣ್ಯಾತ್ಮರೇ. ನಮ್ಮ ಮಕ್ಕಳನ್ನ ಬಾಟ್ಲಿ ಕಡೆ ಕಳಿಸ್ತಕ್ಕ ಕೊಡಬೇಡ್ರಿ, ಆ ಮೊಬೈಲ್ ಕಡೆ ಕಳಿಸ್ತಕ್ಕಂಥ ವೃತ್ತಿಗೆ ಹೋಗ್ಬೇಡ್ರಿ. ನಿರಂತರವಾಗಿರ್ತಕ್ಕಂಥ ಮಕ್ಕಳ ಬದುಕು ಸತ್ಯಾಂಶ ಸುಂದರ ಆಗಬೇಕಾಗಿತ್ತಂದ್ರ ಆ ಮಕ್ಕಳಿಗೆ ನಾವೇನ್ ಮಾಡ್ಬೇಕಾಗಿದ್ರೆ ಒಳ್ಳೆ ಸಂಸ್ಕಾರವನ್ನು ಕೊಡ್ಬೇಕಾಗಿತ್ತು. ನಿಮ್ಮ ಮಕ್ಕಳಿಗೆ ಆಸ್ತಿ ಕೊಡಕ್ ಹೋಗ್ಬೇಡ, ಸಂಪತ್ತು ಕೊಡಕ್ ಹೋಗ್ಬೇಡ. ತಾಯಿ ತಂದೆ ಆಸ್ತಿಗೆ ವಾರಸುದಾರಾಗೋ ಮಕ್ಕಳು ಬೇಕಾಗಿಲ್ಲ ನಮಗ. ತಾಯಿ ತಂದೆ ಆಸ್ತಿಗೆ ವಾರಸುದಾರ ಮಕ್ಕಳು ಬೇಕಾಗಿಲ್ಲ, ತಾಯಿ ತಂದೆ ಆದರ್ಶಕ್ಕೆ ವಾರಸಾಗೋ ಮಕ್ಕಳು ಬೇಕಾಗಿಲ್ಲ. ಇದನ್ನೊಂದು ನೆನಪಿಟ್ಕೋರು. ಅದಕ್ಕೆ ಅಂತ ಕಾರ್ಯ ನಡಿಬೇಕಾಗಿತ್ರ ಇಂಥ ಕಾರ್ಯವನ್ನ ಇವತ್ತು ಕಲ್ಲುತ್ತಿ ಗ್ರಾಮದಲ್ಲಿ ಏನು ಪೈಲಿಂಗೇಶ್ವರ ಜಾತ್ರೆ ಒಳಗ ಪುಣ್ಯಾತ್ಮರೇ ತಲೆ ತುಂಬತಕ್ಕಂಥ ಊಟವನ್ನಿಟ್ಟಿಲ್ಲ. ಇದು ನಿಜವಾಗಿರ್ತಕ್ಕಂಥ ಜಾತ್ರೆ. ನಾವೆಲ್ಲ ಜ್ಞಾನದ ಜಾತ್ರೆ ಕಡೆ ಗಮನ ಹರಿಸೋಣ ಪುಣ್ಯಾತ್ಮರೇ. ಅದಕ್ಕೆ ನಾಳೆ ಮೇ ಹದಿನೈದರ ಹಿಡ್ಕೊಂಡು ಮೇ ಇಪ್ಪತ್ತೊಂದನೇ ತಾರೀಕಿನವರೆಗೆ ಕವಲಗುಡ್ಡ ಶ್ರೀಮಠದಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ. ಇಪ್ಪತ್ತನೇ ತಾರೀಕಿನ ದಿವಸ ಕನೇರಿ ಪೂಜ್ಯರ ನೇತೃತ್ವದ ರೈತ ಸಮಾವೇಶ ಅಂತಕ್ಕಂಥದ್ದು. ಯಾವ ಒಕ್ಕಲತನ ಮಾಡ್ತಕ್ಕಂಥ ರೈತ ಮನೆಯೊಳಗೆ ಎತ್ತ ಕಟ್ಟ್ಯಾನ ಭೂಮಿಯನ್ನು ಉಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅಂಥವ್ರನ್ನು ಕೂಡ ವೇದಿಕೆ ಕರೆದು ನೂರು ಜನ ರೈತರನ್ನ ಕರೆಸಿ ಅವರಿಗೆ ಗೌರವ ಸನ್ಮಾನ ಮಾಡಿದ್ರ ಮುಖೇನ ಪುಣ್ಯಾತ್ಮರೇ ಒಕ್ಕಲತನ ಉಳಿಬೇಕು, ನಮ್ಮ ರೈತ ಸ್ವಾವಲಂಬಿ ಬದುಕಬೇಕಾದ್ರೆ ದೇಶ ಪುಣ್ಯಾತ್ಮರು ಉಜ್ವಲವಾಗಿ ಉಳಿಬೇಕಾಗಿತ್ತಂದ್ರೆ ರೈತ ಪುಣ್ಯಾತ್ಮರ ದಷ್ಟುಟ್ಟ ಆಗ್ಬೇಕು, ಒಕ್ಕಲತನ ಉಳಿಬೇಕಾಗೈತಿ. ಅದರ ವಿಶೇಷವಾಗಿ ಅದರ ಜೊತೆಯಾಗಿ ಆ.
ಮೊದಲನೇ ಹದಿನೈದನೇ ತಾರೀಕು ಹಿಡ್ಕೊಂಡು ಹದಿನೆಂಟನೇ ತಾರೀಕು ತನ ಆ, ಜೀವನದ ಮೌಲ್ಯಗಳು ತಿಳ್ಕೊಂಡು ಮಕ್ಕಳ ಸಲುವಾಗಿನ ಆ ವೀರೇಶ ಗುರುಗಳಿಂದ ಜೀವನದ ಮೌಲ್ಯಗಳು ಅಂತಕ್ಕಂಥ ಬಹಳ ಅಪರೂಪವಾಗಿರ್ತಕ್ಕಂಥ ಪ್ರವಚನ ನಡೀತದ. ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಪುಣ್ಯಾತ್ಮರೇ, ಆ, ಮಕ್ಕಳಿಗೆ ಸಂಸ್ಕಾರ ಇರ್ಬೋದು, ರೈತ ಬದುಕಬೇಕಾಗಿದ್ದಾರೆ, ತಾಯಿ ತಂದೆ ಮಕ್ಕಳ ಪಾದ ತಾಯಿ ತಂದೆ ಪಾದ ಪೂಜೆಯನ್ನು ಮಕ್ಕಳು ಮಾಡಬೇಕಂತ ಇಂಥ ಹತ್ತು ಹಲವಾರು ಕಾರ್ಯಕ್ರಮಗಳು ಕೂಡ ಮೇ ಹದಿನೈದನೇ ತಾರೀಕು ಹಿಡ್ಕೊಂಡು ಮೇ ಇಪ್ಪತ್ತೊಂದನೇ ತಾರೀಕಿನ ನಿರಂತರವಾಗಿ ಕೌಲುಗುಡ್ಡ ಶ್ರೀಮಠದಲ್ಲಿ ನಡೀತಾವ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಅದು ಪಾಲ್ಗೊಂಡು, ನೀವು ಕರೆದಾಗ ನಾನು ಕೂಡ ಬಹಳ ದೂರ ಇದ್ರೂ ಕೂಡ ಓಡೋಡಿ ಬಂದೀನಿ. ಇದೇ ನಿಮಗೆ ಸಂದೇಶ ಆಮಂತ್ರಣ ತಿಳ್ಕೊಂಡು ಆ ಕಾರ್ಯಕ್ರಮ ಪಾಲ್ಗೊಂಡು ಪುಣ್ಯಾತ್ಮ ಮತ್ತೊಮ್ಮೆ ಆ, ನಾವೆಲ್ಲ ಈ ಗ್ರಾಮ ಮಟ್ಟದ, ಅದರಲ್ಲಿ ವಿಶೇಷ ನಮ್ಮ ಕಾರ್ಯಕ್ರಮ ಹೆಸರ ಗ್ರಾಮ ಸಂಸ್ಕೃತಿ ಅದ. ಬಹುತೇಕ ಕೌದಿ ಹೊಲೆಯವ್ರನ್ನ ಹಿಡ್ಕೊಂಡು, ಬುಟ್ಟಿ ಮಾಡೋರ್ ಹಿಡ್ಕೊಂಡು, ಕುಂಬಾರಿ ಗಡಿಗೆ ಮಾಡೋರ್ ಹಿಡ್ಕೊಂಡು ಎಲ್ಲರನ್ನೂ ಕೂಡ ವೇದಿಕೆಗೆ ಕರೆದು ಗೌರವಿಸ್ತಕ್ಕಂಥ ಕೆಲಸವನ್ನು ಶ್ರೀಮಠದಲ್ಲಿ ಇಚ್ಛಾ ಮಾಡ್ಯದ. ಅದಕ್ಕೆ ತಾವೆಲ್ಲರಲ್ಲಿ ಪಾಲ್ಗೊಂಡು ವಿಶೇಷವಾಗಿರ್ತಕ್ಕಂಥ ಇದೊಂದೇ ವರ್ಷ ಇಡಬೇಡಿ, ನಿರಂತರವಾಗಿ ಮುಂದೂ ಕೂಡ ಈ ಕಾರ್ಯಕ್ರಮ ಜಾತ್ರೆಯಲ್ಲಿ ಪ್ರವಚನ ಅಂತಕ್ಕಂಥ ಇಟ್ಕೊಂಡು ನಮ್ಮ ಮಕ್ಕಳಿಗೆ ಉಜ್ವಲ ಭವಿಷ್ಯವನ್ನು ಕಟ್ಟಿಕೊಡ್ಲಕ್ಕ ಇದೊಂದು ದಾರಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನನಗಿಲ್ಲಿ ಕರೆಸಿ ಅಪರೂಪವಾಗಿ ಚಿಂತನೆ ಮಾಡ್ಲಿಕ್ಕೆ ಅವಕಾಶ ಮಾಡಿ ತಮಗೆಲ್ಲ ಶುಭ ಕೋರಿ, ಬಹುತೇಕ ಮೇಘರಾಜನ ಆಗಮನ ಆಗೈತಿ, ತಮಗೆಲ್ಲ ಒಳ್ಳೇದಾಗಲಿ ತಿಳ್ಕೊಂಡು ನನ್ನ ಮಾತ ಪೂರ್ಣಗೊಳಿಸ್ತೀನಿ.